Belagavi ಸುದ್ದಿ ಡಾಟ್ ಕಾಮ್. ಬೆಳಗಾವಿಯ ಸುವರ್ಣಸೌಧದ ಅಂಗಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಮನ. ಬೆಳಗಾವಿಯ ಸುವರ್ಣ ವಿಧಾನಸೌಧದ ಹೆಲಿಪ್ಯಾಡ್ಗೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದ್ದು, ಇವತ್ತೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಳಗಾವಿಗೆ ಆಗಮಿಸಿದ್ದಾರೆ.
ಬೆಳಗಾವಿಯ ಸುವರ್ಣ ವಿಧಾನಸೌಧದ ಹೆಲಿಪ್ಯಾಡ್ನಲ್ಲಿ ಈಗ ಹೆಲಿಕಾಪ್ಟರ್ ಬಂದಿಳಿದಿದೆ. ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಹ ಇದ್ದಾರೆ. ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಬೆಳಗಾವಿಗೆ ಆಗಮಿಸಿದಂತಹ ಸಿದ್ದರಾಮಯ್ಯನವರನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸ್ಥಳೀಯ ಶಾಸಕರಾಗಿರುವಂತಹ ಆಸಿಫ್ ರಾಜು ಸೇಠ್ ಅವರು ಬರಮಾಡಿಕೊಂಡಿದ್ದಾರೆ. ಎಸ್ ಸಿ ಮಹಾದೇವಪ್ಪ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರ ಜೊತೆ ಬಂದಿದ್ದಾರೆ.
ನಾಳೆಯಿಂದ ಅಧಿವೇಶನ ಸ್ಟಾರ್ಟ್ ಮಾತಾಡಿ ಸರ್.
ಎಲ್ಲಿ ಎಲ್ಲಿ ಎಲ್ಲಿ?
ರೋಪ್ ಆ ಕಡೆ ಆ ಕಡೆ.
ಸ್ವಲ್ಪ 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 ಸರ್, ಸ್ವಲ್ಪ.
Circuit house. ಅದು ಅರ್ಧ ಮಾಡಿ ಸಂಗನಗೌಡ ಮಾಡಿ.
ಹೋಗ್ಬಿಡ್ಲಾ? ಸ್ವಿಚ್ ಆಫ್ ಮಾಡ್ಬಿಡ್ಲಾ?
ಮುಂಬೈ ರಿಪೋರ್ಟರ್ ಹೆಂಗೆ ವರ್ಕ್ ಮಾಡ್ತಾರೆ ಗೊತ್ತಾ? ನೋಡಿ ನಾವು ಇದು
ನುಗ್ಗೇ ಬಿಡೋದು.
ಕೇಳಲ್ಲ ನೋಡಿ.
ಇವರು ಬಾಂಬೆ ಬಾಯ್ಸ್.
ಬಾಂಬೆ ಬಾಯ್ಸ್ ಅಲ್ರಿ ನಾವು.
ಅಲ್ಲ, ಬಾಂಬೆಗೆ ಹೋಗಿದ್ದು ಬಾಯ್ಸ್.
ನಮ್ಮ ಮಕ್ಕಳೆಲ್ಲ ನಮ್ಗೆ ದುಡ್ಡು ಬಿಡ್ತಾರೆ.
ಒಂದು ದಮ್ಮೇಳಿ. Thank you sir, ಮಾತಾಡಿದ್ರು ಚೆನ್ನಾಗಿತ್ತು.
ಮಾತಾಡಿದ್ರೆ ಚೆನ್ನಾಗಿತ್ತು ಸರ್.